ಈ ಎಪಿಸೋಡ್ನ ಅಂದ್ರೆ ಈ VT ನೋಡಿ ಫಸ್ಟ್.
ಅಣ್ಣ, ನಾನು ಹೇಳೋದೇನು ಅಂದರೆ ಅಣ್ಣ, ಸುಸಂಸ್ಕೃತವಾಗಿ ಸುಲಲಿತವಾಗಿ ಸುವಲೋಚನೆಯಿಂದ ಯೋಚನೆ ಮಾಡಿದಾಗ ನಾನು ಕರೆಕ್ಟಾಗೆ ಮಾತಾಡಿದ್ದೀನಿ ಅಣ್ಣ. ಆದರೆ ಎಲ್ಲಿ ಎಡವುತ್ತಾ ಇದ್ದೀನಿ ಏನು ಅಂತ ಗೊತ್ತಾಯ್ತಿಲ್ಲ ಅಣ್ಣ. ಹೌದು, ಮನುಷ್ಯ ಅಂದಮೇಲೆ ಎಡವಲೇಬೇಕು, ತಪ್ಪು ಸಹಜ. ಆದರೆ ಆ ತಪ್ಪನ್ನು ತಿದ್ಕೊಂಡು ಮುಂದೆ ಹೋಗೋದಿದೆಯಲ್ಲ ಅಣ್ಣ, ಅದು ಒಂದು ಮನುಷ್ಯನ ಸ್ವಾಭಾವಿಕ ಗುಣ ಅಣ್ಣ.
Big day switch.
ಏ ರಘು, ನೀನ್ ಯಾವನೋ? ಏ ನೀನ್ ಯಾವನೋ? ಏ ನೀನ್ ಯಾವನು ಹೋಗಲೇ, ನೀನಾದ್ರೆ ಅದಕ್ಕಿಂತ ಮೇಲೆ ಕಣ ನಾನು.
ಹೊರಗಡೆ ಹೋದ್ಮೇಲೆ.
ನಿಜವಾಗ್ಲೂ ಹೇಳ್ಬೇಕಂದ್ರೆ ಸರ್, ಆ ಸೋಲಿ ಇರೋರೆಲ್ಲ ಕೆಟ್ಟವರೇ ಸರ್. ನನಗೆ ಆ ಶೋ ಫಿಟ್ ಅಲ್ಲ sir. I am not fit for this type of show.
S
ನಾನು ನಿಜವಾಗ್ಲೂ ನನ್ನ ಘನತೆ, ನನ್ನ ಗೌರವನ ಕಾಪಾಡ್ಕೋಬೇಕಂತ ಸಂದರ್ಭ.
Big day.
ಇನ್ಯಾರಿದ್ದರು?
ಎಸ್, ಎಲ್ರು VT ನೋಡಿದ್ರಿ, ಓಕೆನಾ? ಎಲ್ರು VT ನೋಡಿದ್ರಿ, ಎಲ್ರು ಕೂಡ ಆ ಒಂದು ಮಾತುಕತೆಗಳನ್ನ ಕೇಳಿಸ್ಕೊಂಡ್ರಿ. ನಮ್ಮ ಗಿಲ್ಲಿ ಅಂದ್ರೆ ನೋಡಿ, ಸುದೀಪ್ ಅಣ್ಣ ಅವರ ಒಂದು ವಿಚಾರವಾಗಿ ನೆನೆ ಗಿಲ್ಲಿ ನನ್ನನ್ನು ಇಮಿಟೇಟ್ ಮಾಡ್ರಿ ಅಂತಂದು ಹೇಳಿಸ್ಕೊಂತಾರೆ. ಅಂದ್ರೆ ಗಿಲ್ಲಿಯ ಒಂದು ಅವನ ಒಂದು ಟ್ಯಾಲೆಂಟು ಅಥವಾ ಅವನ ಒಂದು ಕೆಪಾಸಿಟಿ ಎಷ್ಟಿದೆ ಅಂತ ಅಂದ್ಬಿಟ್ಟು ಎಲ್ಲರೂ ನೋಡ್ಬೇಕಾದಂತ ವಿಚಾರ. ಅಂದ್ರೆ ಸುದೀಪ್ ಅಣ್ಣನೇ, ಸ್ವತಃ ಸುದೀಪ್ ಅಣ್ಣನೇ ಗಿಲ್ಲಿ ನನ್ನ ಒಂದು ಇಮಿಟೇಟ್ ಮಾಡ್ರಿ ಅಂತ ಹೋದ ವಾರ ಹೇಳಿದ್ರು. ಸೊ ಈ ವಾರ ಅಶ್ವಿನಿ ಅವರನ್ನ ಇಮಿಟೇಟ್ ಮಾಡಿ ಅಂತಂದ್ರೆ ಬಿಡ್ತಾನ ನಮ್ ಗಿಲ್ಲಿ? ಮೊಟ್ಟ ಮೊದ್ಲೇ ಅವರು ಏನಂತಾರೆ, ನನ್ಗೆ ಹಿಂಗ್ ಕೊಡ್ಬೇಕು ಮರ್ಯಾದೆ, ಹಂಗ್ ಕೊಡ್ಬೇಕು ಮರ್ಯಾದೆ, ಹಂಗಿರ್ಬೇಕು ಹಿಂಗಿರ್ಬೇಕು, ನಾನ್ ಇನ್ಮೇಲೆ ಈ ಮನೇಲಿ ಊಟ ಮಾಡಲ್ಲ, ನಾನ್ ಇವತ್ತಿನಿಂದ ಉಪವಾಸ ಇರ್ತೀನಿ, ಏಯ್ ಏನೋ ರಘು ಹಾಗೆ ಹೀಗೆ ಅಂತ, ಏಯ್ ಗಿಲ್ಲಿ ಯಾರಿಗೋ ಮರ್ಯಾದೆ ಕೊಡು ಅಂತ. ಸೊ ಇದನ್ನೆಲ್ಲ ಮಾಡ್ತಾ ಬಂದಿದ್ರು. ಅಂದ್ರೆ ಎಲ್ಲಿ ಒಂದ್ ಕಡೆ ದಾರಿ ಏನಾದ್ರೂ ತಪ್ಪುತ್ತಾ ಇದೆಯಾ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅಥವಾ ಈಗೇನು ಬಿಗ್ ಬಾಸ್ ಶೋನ ಇಷ್ಟು ಪ್ರಾಮಾಣಿಕತೆಯಿಂದನ ಈಗ ನಾವಾಗ್ಬೋದು, ನಮ್ಮಂತ ಎಷ್ಟೋ ಕೋಟ್ಯಾಂತರ ಜನಗಳು ನೋಡ್ತಾ ಇದ್ದಾರೆ. ಸೊ ಅದಕ್ಕೆಲ್ಲೋ ಒಂದು ಕಡೆಗೆ ಈ ಒಂದು ವಿಚಾರಧಾರಣೆಯಿಂದನ ಒಂದು ಸ್ವಲ್ಪ ಎಲ್ಲ ಒಂದ್ ಕಡೆಗೆ ಬೇಜಾರಾದ್ರೂ ಆಗ್ಬೋದು, ಅಥವಾ ಓಕೆ ಆಗೋದ್ ಆಗಿದೆ, ಓಕೆನಾ. ಅಶ್ವಿನಿ ಅವ್ರ ಬಾಯಿನಲ್ಲಂತೂ ಬರ್ಲಿಲ್ಲ ಅಂದ್ರೂ ಗಿಲ್ಲಿ ಬಾಯಿನಲ್ಲಾದ್ರೂ ಬರ್ಸ್ಬಿಟ್ರು ಕಿಚ್ಚ ಸುದೀಪ್ ಅವರು. ಅಂದ್ರೆ ಎಲ್ಲೋ ಒಂದು ಕಡೆಗೆ ಅವರ ಬಾಯಲ್ಲಿ ಬರಲ್ಲ ಅಂತ ಅಂದ್ಬಿಟ್ಟು ನಮ್ಮ ಗಿಲ್ಲಿ ಬಾಯಲ್ಲಿ ಏನಾದ್ರು ಬರ್ಸಿದ್ರೆ ಏನ್ ಕತೆ ಗೊತ್ತಿಲ್ಲ. ಆದ್ರೆ ಏನಪ್ಪಾ ಅಂತಂದ್ರೆ ವಿಶೇಷ ಅಥವಾ ವಿಶೇಷ ಸಂಗತಿ ಏನಪ್ಪಾ ಅಂತಂದ್ರೆ, ಇವತ್ತಿನವರೆಗೂ ಯಾಕೆ ಅಶ್ವಿನಿ ಅವರ ವಿಚಾರದಲ್ಲಿ ನಿನ್ನೆ ಕಿಚ್ಚ ಸುದೀಪ್ ಅಣ್ಣ ಖಡಕ್ ಸ್ಟೇಟ್ಮೆಂಟ್ ಕೊಟ್ರು, ತಾವೆಲ್ಲರೂ ಕೂಡ ನೋಡಿರ್ತೀರಿ ನಿನ್ನೆ ವಿಚಾರಧಾರಣೆಯನ್ನ. ಸೊ ನೋಡಿದ್ದಾದ್ಮೇಲೆ ಅಂದ್ರೆ ಅದ್ರದ್ದು ಏನು ಎತ್ತ ಅಂತ ಅನ್ನೋದನ್ನ ಬೇಕಿದ್ರೆ ಇನ್ನೊಂದು ಎಪಿಸೋಡ್ನ ಮಾಡಿ ಹಾಕ್ತೇನೆ ನಾನು, ಓಕೆ. ನಾನು ನಿನ್ನೆ ಏನೇನ್ ಆಯ್ತು ಏನು ಎತ್ತ ಯಾರ್ಯಾರೆಲ್ಲ ಇನ್ನೂ ನೋಡಿಲ್ಲ, ಸೊ ನಿನ್ನೆ ಎಪಿಸೋಡ್ನ ಏನಾದ್ರು ಮಾಡಾಕ್ಬೇಕು ಅಂದ್ರೆ ಖಂಡಿತವಾಗಿ ಮಾಡಾಕುವಂತ ಪ್ರಯತ್ನ ಮಾಡ್ತೀನಿ. ಎಸ್, ಇನ್ನ ಈ ಒಂದು ಪ್ರೋಮೋದ ವಿಚಾರಕ್ಕೆ ಬಂದ್ಬಿಡೋಣ. ಈಗೇನೀಗ ಒಂದು 10 ನಿಮಿಷ 20 ನಿಮಿಷದ ಹಿಂದೆ ಬಿಟ್ಟಿರ್ತಕ್ಕಂಥ ಪ್ರೋಮೋದ ವಿಚಾರವಾಗಿ ಮಾತಾಡ್ತಾ ಹೋಗೋಣ ವೀಕ್ಷಕರೇ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರ್ಯಾರೆಲ್ಲ ಹೊಸದಾಗಿ ಲೈಕ್ ಏನ್ ಬಂದಿದ್ದೀರಿ, ನೋಡ್ತಾ ಇದ್ದೀರಿ, ಈ ವಿಡಿಯೋ ಯಾರ್ಯಾರಿಗೆಲ್ಲ ಹೊಸದಾಗಿ ತಲುಪಿದೆ, ಸೊ ದಯವಿಟ್ಟು ಮಿಸ್ ಮಾಡದೆ ನಮ್ಮ ವಿಡಿಯೋಗೆ ಅಂದ್ರೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಕಮೆಂಟ್ ಮಾಡೋದ್ರ ಮೂಲಕ, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ, ಮತ್ತೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಚಾರಧಾರಣೆಯನ್ನ ಹಂಚ್ಕೊಳ್ಳೋದ್ರ ಮೂಲಕ ಎಲ್ರಿಗೂ ಕೂಡ ನಾನು ಕೇಳ್ಕೊಳ್ಳೋದು, ನಮ್ಮ ಚಾನಲ್ ಅನ್ನ ಸಪೋರ್ಟ್ ಮಾಡಿ, ಬೆಂಬಲಿಸಿ. ನಿಮಗಿಷ್ಟ ಆಗುವಂತ ಕಂಟೆಂಟ್ ಅನ್ನ ಕೊಡ್ತಾ ಹೋಗ್ತೇವೆ. ಯಾಕೆ ಅಂತಂದ್ರೆ ನೀವೇ ನಮ್ಮ ಅನ್ನದಾತರು. ಸೊ ನಿಮ್ಗೆ ಏನ್ ಇಷ್ಟ ಆಗುತ್ತೆ ಅದೇ ತರ ಕಂಟೆಂಟ್ ನ ನಾವು ಕೊಡುವಂತ ಪ್ರಯತ್ನ ಮಾಡ್ತೀವಿ. ಪ್ರಾಮಾಣಿಕವಾಗಿರುವಂತ ಪ್ರಯತ್ನ ನಮ್ದಷ್ಟೇನೆ. ಎಸ್, ಈಗ ವಿಚಾರಕ್ಕೆ ಅಂತ ಬಂದ್ಬಿಡೋಣ. ಇವತ್ತು ಅಶ್ವಿನಿ ಗೌಡ ಅವರಿಗೆ ಒಂದು ಇಮಿಟೇಟ್ ಮಾಡುವಂತ ಒಂದು ಸುದೀಪ್ ಅಣ್ಣ ಹೇಳಿರ್ತಾರೆ ಗಿಲ್ಲಿಗೆ, ಅಶ್ವಿನಿ ಗೌಡ ಅವ್ರನ್ನ ಇಮಿಟೇಟ್ ಮಾಡಿ ಯಾವ ತರ ಮಾತಾಡ್ಬೋದು ಅಶ್ವಿನಿ ಗೌಡ ಅವರು ಏನು ಎತ್ತ ಅನ್ನೋದ್ರ ಬಗ್ಗೆ ಇವತ್ತಿನ ಟಾಪಿಕ್ ಇತ್ತು. ಸೊ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಿಲ್ಲಿ ಒಂಥರ ರಾಕ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ಟಿರ್ತಕ್ಕಂಥದ್ದು. ಸ್ವಿಚ್ ಸ್ವಿಚ್ ಅಂತ ಹೇಳ್ತಾ ಇರ್ತಾರೆ ಸುದೀಪ್ ಅಣ್ಣ, ಓಕೆ ಸ್ವಿಚ್ ಓಕೆ ಸ್ವಿಚ್ ಅಂತ. ಸೊ ಅದಕ್ಕೆ ಗಿಲ್ಲಿ ಖಡಕ್ಕಾಗಿ ಅಶ್ವಿನಿ ಗೌಡ ಅವ್ರಿಗೆ ಒಂದೇ ಮಾತಿನಲ್ಲಿ ಹೇಳ್ಬೇಕು ಅಂದ್ರೆ ಸೀರಿಯಲ್ ಸುತ್ಕೊಂಡು ಹೊಡೆದಂಗಿತ್ತು, ಓಕೆನಾ? ಸೀರಿಯಲ್ ಸುತ್ಕೊಂಡು ಹೊಡೆದಂಗಿತ್ತು ಗಿಲ್ಲಿ. ಆ ತರ ಖಡಕ್ನೆಸ್ ನಲ್ಲಿ ಒಂದು ಏನಂತಾರೆ ಅಗ್ರೆಸಿವ್ ಅಲ್ಲಿ ಮತ್ತೆ ಕಾಮಿಡಿ ಫನ್ ಎಲ್ಲವೂ ಕೂಡ ಇನ್ಕ್ಲೂಡೆಡ್, ಅಂದ್ರೆ ಎಲ್ಲವನ್ನೂ ಕೂಡ ಒಂದೇ ಒಂದು ಇದರಲ್ಲಿ ನವರಸಗಳನ್ನು ತೋರಿಸುವಂತ ಪ್ರಯತ್ನ ಮಾಡಿದ ಗಿಲ್ಲಿ ಒಬ್ಬ ಅದ್ಭುತವಾದಂತ ನಟ ಕಣ್ರಿ. ಗಿಲ್ಲಿ ಬಗ್ಗೆ ಮಾತಾಡೋದುಂಟೆ, ಅವನ ಒಂದು ನಡೆ ನುಡಿ, ಅವನ ವಿಚಾರಧಾರಣೆಗಳು ಎಲ್ಲವೂ ಕೂಡ ಒಂಥರ ಅದ್ಭುತ, ಅಮೋಘ, ಅದ್ರ ಬಗ್ಗೆ ಮಾತೇ ಇಲ್ಲ ಬಿಡಿ. ಸೊ ಆ ಒಂದು ವಿಚಾರವನ್ನ ಹೊರತುಪಡಿಸಿದ ನಂತರ ಗಿಲ್ಲಿ ಏನಿದ್ದಾನೆ, ಓಕೆನಾ, ಅವನಿಗೆ ಇತ್ತೀಚಿನ ದಿನಮಾನಗಳಲ್ಲಿ ಖಡಕ್ನೆಸ್ ಆಗ್ಬೋದು ಅಥವಾ ಪರ್ಫಾರ್ಮೆನ್ಸ್ ವೈಸ್ ಆಗ್ಬೋದು, ಎಲ್ಲವೂ ಕೂಡ ಅಂದ್ರೆ ಇಷ್ಟ ಈಗ ಹೋದ ವಾರದಿಂದ ಈ ಆಚೆಗೆ ಬರೀ ಗಿಲ್ಲಿ ಕಾಮಿಡಿ ಮಾಡ್ತಾನೆ ಅನ್ನೋದು ಕೆಲವರ ಅಭಿಪ್ರಾಯ ಆಗಿತ್ತು. ಆದ್ರೆ ಕಾಮಿಡಿ ಫನ್ನು, ಓಕೆನಾ, ಕಾಮಿಡಿ ಜೊತೆಗೆ ಸೀರಿಯಸ್ಸು, ಆಟದ ಕಡೆ ಗಮನ, ಮತ್ತೆ ಅಶ್ವಿನಿ ಅವ್ರ ವಿರುದ್ಧವಾಗಿ ಗೆದ್ದಂಥದ್ದು ಒಂದು ವಿಶೇಷವೇ ಸರಿ. ಸೊ ಇದನ್ನೆಲ್ಲ ನೋಡಿದಾಗ ಗಿಲ್ಲಿಯ ಪರ್ಫಾರ್ಮೆನ್ಸು ಅವ್ರು ಗೆಲ್ಲೋದ್ರಲ್ಲಿ, ಗಿಲ್ಲಿ ಗೆಲ್ಲೋದ್ರಲ್ಲಿ ಯಾವುದೇ ಸಂದೇಹವೇ ಇಲ್ಲ ಅನ್ನೋದು ಕಣ್ಣು ಮುಂದೆ ಕಾಣಿಸುವಂಥದ್ದು. ಇನ್ನು ಅದನ್ನು ಬಿಟ್ರೆ ನಮ್ಮ ರಕ್ಷಿತಾ ಅವ್ರಿಗೆ ಈ ಬಾರಿಯ ಕಿಚ್ಚನ ಚಪ್ಪಾಳೆ ಸಿಕ್ಕಿರ್ತಕ್ಕಂಥದ್ದು. ಖಂಡಿತವಾಗಿ ನಾನು ಹೇಳ್ತೀನಿ ಕೇಳಿ, ಕಿಚ್ಚನ ಚಪ್ಪಾಳೆಗೆ ಹೊರ್ತಿದ್ದಂಥದ್ದು ಯಾರು? ರಕ್ಷಿತಾ. ಯಾಕೆ ಹೊರ್ತಿದ್ದಂಥದ್ದು ಅಂತ ಅಂತೀನಿ ಅಂತಂದ್ರೆ, ಏಯ್ ಆ ಹುಡುಗಿ ಮೆಚುರಿಟಿ, ಆ ಒಂದು ಮೆಚುರಿಟಿ ಯಾವ ತರ ಇದೆ ಅನ್ನೋದನ್ನ ಥಿಂಕ್ ಮಾಡ್ರಿ. ಅಶ್ವಿನಿ ಅವ್ರು ಆ ಲೆವೆಲಿಗೆ ಕಾಟ ಕೊಟ್ಟಿರ್ತಾರೆ, ಆ ಲೆವೆಲಿಗೆ ಹಿಂಸೆ ಕೊಟ್ಟಿರ್ತಾರೆ ಹುಡುಗಿಗೆ. ಮತ್ತೆ ಎಷ್ಟು ತೇಜೋವಧೆ ಮಾಡಬೇಕು ಒಂದು ಹೆಣ್ಣು ಮಗುಗೆ ಇನ್ನೊಂದು ಹೆಣ್ಣು ಮಗು, ಅದಕ್ಕಿಂತ ಹೆಚ್ಚಿನದಾಗಿ ತೇಜೋವಧೆ ಮಾಡುವಂತ ಕೆಲ್ಸನ ಅಶ್ವಿನಿ ಮತ್ತೆ ಜಾನ್ವಿ ಅವರು ಮಾಡಿದ್ರು.
ಓಕೆನಾ, ಇವರಿಬ್ರು ಮಾಡಿದ್ರು. ಆದ್ರೆ ಆ ಒಂದು ರಕ್ಷಿತಾ ಅನ್ನೋ ಹುಡುಗಿ ಇದ್ದಾಳಲ್ಲ, ಆ ಹುಡುಗಿಯ ಒಂದು ಮೆಚುರಿಟಿ ಲೆವೆಲ್ಲು ಅಥವಾ ಆ ಹುಡುಗಿಗೆ ಎಲ್ಲರ ಹತ್ರ ಬೆರಿಬೇಕು ಅಥವಾ ಎಲ್ಲರ ಹತ್ರ ಚೆನ್ನಾಗಿರ್ಬೇಕು ಅನ್ನುವಂತ ಒಂದು ಮನಸ್ಥಿತಿ ಗುಣ ಯಾವ ಲೆವೆಲ್ಲಿಗಿದೆ ಅನ್ನೋದನ್ನ ಇವರೆಲ್ಲರೂ ಕೂಡ ಥಿಂಕ್ ಮಾಡ್ಬೇಕಾದಂತ ವಿಚಾರ. ಯಾರು ಅಶ್ವಿನಿ ಅವರಾಗ್ಬೋದು, ಜಾನ್ವಿ ಅವರಾಗ್ಬೋದು, ಮತ್ತೆ ಧ್ರುವಂತು ಎಂತ ಗೊತ್ತುಂಟ ಗಾಯ್ಸ್ ಅಂತ ಅಂದ್ಬಿಟ್ಟೆಲ್ಲ ಡೌಗಳು ಮಾಡ್ತಾ ಇದ್ನಲ್ಲ ಧ್ರುವಂತ್ ಆಗ್ಬೋದು, ಮತ್ತೆ ಯಾರು ಅಭಿ ಆಗ್ಬೋದು, ಇವರೆಲ್ಲರೂ ಕೂಡ ಯಾರು ರಕ್ಷಿತಾ ವಿರೋಧವಾಗಿ ತಿರುಗಿ ಬಿದ್ರಲ್ಲ ರಾಶಿಕಾ ಆಗ್ಬೋದು, ಇವರೆಲ್ಲರೂ ಕೂಡ ಒಂದು ಸರಿ ನೋಡ್ಬೇಕಾದಂಥದ್ದು. ಅಶ್ವಿನಿ ಅಥವಾ ಯಾರು ನಮ್ಮ ರಕ್ಷಿತಾ ಶೆಟ್ಟಿಯವರು ಆಡ್ತಾ ಇರತಕ್ಕಂಥ ಆಟನ ಎಲ್ರೂ ಕೂಡ ಅರ್ಥ ಮಾಡ್ಕೊಂಡು ಆ ಹುಡುಗಿಗೆ ಬೆಂಬಲಿಸ್ಬೇಕಾಗಿರ್ತಕ್ಕಂಥದ್ದು. ಸೊ ಕಿಚ್ಚನ ಚಪ್ಪಾಳೆಗೆ 100ಗೆ 101% ನಮ್ಮ ರಕ್ಷಿತಾ ಶೆಟ್ಟಿ ವರ್ತಿತ್ಲು. ಸೊ ಆ ವರ್ತಿದ್ದಕ್ಕೇನೆ ಇವತ್ತು ಕಿಚ್ಚನ ಚಪ್ಪಾಳೆ ಸಿಕ್ಕಿರ್ತಕ್ಕಂಥದ್ದು ಅಂತ ಹೆಮ್ಮೆಯಿಂದ ಹೇಳ್ಬೋದು. ಯಾಕೆಂದ್ರೆ ರೇ ಅಷ್ಟು ತೇಜವಧೆ ಮಾಡಿದ್ರು ಕೂಡ ರಘುವಣ್ಣನ ಹತ್ರ ಹೋಗಿ ಏನ್ರಿ ಮಾತಾಡ್ತಾರೆ ಆ ಹುಡುಗಿ, ಏನ್ರಿ ಮಾತಾಡಿದ್ರು ಆ ಹುಡುಗಿ? ಆ ಹುಡುಗಿ ಪೀಕ್ ಲೆವೆಲ್ ಅಂದ್ರೆ ಆ ಹುಡುಗಿಯ ಒಂದು ಮೆಂಟಾಲಿಟಿ ಯಾವ ತರ ಇದೆ ಅನ್ನೋದನ್ನ ಇಡೀ ಬಿಗ್ ಬಾಸಿನ ಮನೆ ಆಗ್ಬೋದು ಅಥವಾ ಇಡೀ ಕರ್ನಾಟಕದ ಜನತೆ ನೋಡ್ಬೇಕಾದಂತ ವಿಚಾರ. ಆ ಹುಡುಗಿಯ ಒಂದು ಲೆವೆಲ್ ಹೆಂಗಿದೆ, IQ level ಆಗ್ಬೋದು, ಅಥವಾ ಆ ಹುಡುಗಿ ಎಲ್ರಿಗೂ ಕೊಡ್ತಕ್ಕಂಥ ಗೌರವ ಹೆಂಗಿರ್ಬೋದು, ಮತ್ತೆ ಯಾರನ್ನೂ ಕೂಡ ಇಲ್ಲಿ ತೇಜೋವಧೆ ಮಾಡಲ್ಲ ಆ ಹುಡುಗಿ. ಅಳು ಬಂದ್ರೂನು ಒಬ್ಳೇನೆ ಯಾರಿಗೂ ಕಣ್ಣಿಗೆ ಕಾಣ್ದಂಗೆ ಅಳ್ತಾಳೆ, ನಗು ಬಂದ್ರೂನು ಕಣ್ಣಿಗೆ ಕಾಣ್ದಂಗೆ ನಗ್ತಾಳೆ. ಅಂದ್ರೆ ನಗೋದ್ ಬಿಡಿ ನಗ್ತಾಳೆ ಸ್ವಾಭಾವಿಕವಾಗಿ, ಆದ್ರೆ ಅಳುನ್ನ ಎಲ್ರೆದ್ರಿಗೂ ತೋರ್ಸ್ಕೊಳ್ಳೋದಿಲ್ಲ ಆ ಹುಡುಗಿ. ಅಳ್ತಾ ಇರೋದನ್ನ ಆ ಹುಡುಗಿ ಒಬ್ಳೆ ಆ ದುಃಖನ ಒಬ್ಳೆ ನುಂಗ್ಕೊಂತಾಳೆ. ಸೊ ಹ್ಯಾಟ್ಸಾಪ್ಟ್ ರಕ್ಷಿತಾ ನಿಮ್ಗೆ. ಯಾಕೆ ಅಂತಂದ್ರೆ ಈ ಬಾರಿಯ ಬಿಗ್ ಬಾಸ್ ಸೀಸನ್ ಅಲ್ಲಿ ಅಂತಾನೆ ಅಲ್ಲ, ಯಾವುದೇ ಒಂದು ಸೀಸನ್ ಅಲ್ಲಾಗಬಹುದು, ನಿನ್ನಂತ ಪ್ರಾಮಾಣಿಕತೆಯ ಆಟವನ್ನ ನಾನು ನೋಡಿಲ್ಲ. ಓಕೆನಾ, ನಾಟಕೀಯದ ಗುಣಗಳನ್ನ ತೋರಿಸ್ಬೋದು, ನಾಟಕೀಯತೆಯೂ ಇರಬಹುದು, ಆದ್ರೆ ನಿಮ್ಮಂತಹ ಒಂದು ಅದ್ಭುತವಾದಂತ ಮನಸ್ಥಿತಿ ಉಳ್ಳಂತವ್ರು ನನಗೆ ಕಾಣ್ಲಿಲ್ಲ. ತುಂಬಾ ಖುಷಿ ಆಯ್ತು. ಓಕೆನಾ, ಈಗ ಎಲ್ರು ಹನುಮಂತು ಅಂತಂದ್ರು, ಡ್ರೋನ್ ಪ್ರತಾಪ್ ಅಂತಂದ್ರು, ಆಟ ಆಡೋದು ಬೇರೆ, ಆದ್ರೆ ಮನಸ್ಥಿತಿ ಅಂತ ಬಂದಾಗ ಆ ಮನಸ್ಥಿತಿಯನ್ನ ಎಕ್ಸ್ಪ್ಲನೇಷನ್ಸ್, ಆ ಒಂದು ನಿಮ್ಮ ಒಂದು ಶುದ್ಧ ಮನಸ್ಥಿತಿಯಿಂದ ಆಡ್ತಾ ಇದ್ದೀರಿ ಅಲ್ಲ, ಸೊ ಮೇ ಬಿ ಅದಕ್ಕೆ ಇಡೀ ಕರ್ನಾಟಕದ ಜನತೆಗೆ ನೀವು ಇಷ್ಟ ಆಗ್ತಾ ಇರ್ತಕ್ಕಂಥದ್ದು. ಅತಿ ಹೆಚ್ಚು ಓಟ್ ಅಂದ್ರೆ ಜನಗಳು ಹಾಕ್ತಾ ಇರ್ತಕ್ಕಂಥದ್ದು. ಎಲ್ಲೇ ಹೋದ್ರೂ ಕೂಡ ರಕ್ಷಿತಾ ಗೆಲ್ಬೇಕು, ಗಿಲ್ಲಿ ಗೆಲ್ಬೇಕು ಅಂತ ಹೇಳ್ತಾ ಇರೋದಕ್ಕೆ ಉದ್ದೇಶ ನಿಮ್ಮ ಒಂದು ಪ್ರಾಮಾಣಿಕತೆ. ಆ ಪ್ರಾಮಾಣಿಕತೆ ಅನ್ನೋದಿತ್ತು ಅಂತಂದ್ರೆ ಯಾರು ಕೂಡ ತಡಿಯಕ್ಕಾಗಲ್ಲ. ಓಕೆ, ಯಾರು ಕೂಡ ಏನು ಮಾಡೋದಕ್ಕಾಗಲ್ಲ. ಈಗ ನಮ್ದೇ ತಗೊಳ್ಳಿ, ನಮ್ಮ ಚಾನಲ್ ಅಂತ ಬಂದಾಗ ಅನೇಕ ಜನರು ಬ್ಯಾಡಾಗಿ ಮಾತಾಡ್ತಾರೆ, ಕೆಲವರು ಗುಡ್ಡಾಗಿ ಮಾತಾಡ್ತಾರೆ. ಆದ್ರೆ ನಮ್ಮ ಒಂದು ಪ್ರಾಮಾಣಿಕತೆಯನ್ನ ಮೆಚ್ಚಿ ನೀವುಗಳು ಇವತ್ತಿಗೆ ಅತಿ ಹೆಚ್ಚು ಜನ ನೋಡ್ತಾ ಇದ್ದೀರಿ, ಅತಿ ಹೆಚ್ಚು ಜನ ಪ್ರೀತಿ ಕೊಡ್ತಾ ಇದ್ದೀರಿ, ಅತಿ ಹೆಚ್ಚು ಜನ ಹೊಸಬ್ರು ಕೂಡ ಬಂದು ಒಂದೇ ಸರಿ ಆದ್ರೂ ಕೂಡ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡ್ಕೊಂಡು ವಿಡಿಯೋಗಳನ್ನ ನಮ್ಮನ್ನ ಬೆಂಬಲಿಸ್ತಾ ಇದ್ದೀರಿ. ಓಕೆನಾ? ನಮ್ಮನ್ನ ಬೆಂಬಲಿಸ್ತಾ ಇದ್ದೀರಿ, ನಮ್ಮ ಜೊತೆಗೆ ನಿಂತ್ಕೊಂಡಿದ್ದೀರಿ ತಾವು. ಸೊ ಇದಕ್ಕೆ ನಾವು ಯಾವತ್ತಿಗೂ ಕೂಡ ಅಭಾರಿ ಆಗಿರ್ತೇವೆ. ನಿಮ್ಗೆ ಶಿರಸಾವಹಿಸಿ ನಾನು ಯಾವತ್ತಿಗೂ ಕೂಡ ನಾನು ಚಿರಋಣಿ ಆಗಿರ್ತೇನೆ. ಯಾಕೆಂತಂದ್ರೆ ನೋಡಿ, ನಮ್ಮಂಥವ್ರ ಲೈಫ್ಗಳು ಬಹಳ ಕಷ್ಟ ಇರುತ್ತೆ. ಅದು ರಕ್ಷಿತಾ ಆಗ್ಬೋದು, ನಾವಾಗಬಹುದು, ಗಿಲ್ಲಿ ಆಗ್ಬೋದು. ಅಂದ್ರೆ ನಮ್ಮ ಒಂದು ಮಿಡಲ್ ಕ್ಲಾಸ್ ಏಜ್ ಅವ್ರದ್ದು, ನಾನು ಮಿಡಲ್ ಕ್ಲಾಸ್ ಪೀಪಲ್ಸ್ಗಳ ಬಗ್ಗೆ ಹೇಳ್ತಾ ಇದ್ದೇನೆ. ಓಕೆನಾ? ನಮ್ದು ಹೆಂಗಿರುತ್ತೆ ಅಂತಂದ್ರೆ ಇಡೀ ಊರು ಕೇರಿ ಎಲ್ರು ಆಡ್ಕೊಂತ ಇರ್ತಾರೆ, ಎಲ್ರು ನಗ್ತಾ ಇರ್ತಾರೆ, ಎಲ್ರು ಅಪಹಾಸ್ಯ ಮಾಡ್ತಾ ಇರ್ತಾರೆ. ಓಕೆನಾ? ಮತ್ತೆ ಮುಂದೆಗಡೆ ಚೆನ್ನಾಗ್ ಮಾತಾಡಿ ಹಿಂದೆಗಡೆ ಬೆನ್ನಿಗೆ ಚೂರಿ ಹಾಕುವಂತ ಕೆಲಸ ಮಾಡ್ತಾ ಇರ್ತಾರೆ ನಮ್ಮಂತವ್ರಿಗೆ. ಆದ್ರೆ ಯಾರೇ ಬೆನ್ನಿಗೆ ಚೂರಿ ಹಾಕಿದ್ರುನು, ಯಾರೇ ಅಪಹಾಸ್ಯ ಮಾಡೋದಕ್ಕೆ ಹೋದ್ರುನು, ಯಾರೇ ನಮ್ಮನ್ನ ಕಿಂಡಲ್ ಮಾಡ್ತಾ ಇದ್ರುನು, ಯಾರೇ ನಮ್ಮ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ರುನು, ಇಡೀ ಕರ್ನಾಟಕದ ಜನತೆ ಅಂದ್ರೆ ನಮ್ಮ ಒಂದು ಪ್ರಾಮಾಣಿಕತೆಗೆ ಮೆಚ್ಚಿ ತಾವು ನಮ್ಮ ಜೊತೆಗೆ ನಿಲ್ತೀರಿ ಅಲ್ಲ. ಸೊ ಇದಕ್ಕಿನ್ನ ಇನ್ನೇನ್ ಬೇಕು ನಾವು ಅಂದ್ರೆ ಅದೇ ನಾವು ಪಡ್ಕೊಂಡ್ ಬಂದಿರತಕ್ಕಂಥ ಪುಣ್ಯವೇ ಸರಿ. ಯಾಕೆಂತಂದ್ರೆ ನೋಡಿ, ಒಬ್ರು ಈಗ ನಮ್ಮನ್ನ ಇಷ್ಟಪಡ್ಬೇಕು ಅಂತಂದ್ರೆ ನಮ್ಮ ಯೋಗ್ಯತೆ ಅದು, ನಮ್ಮ ಯೋಗ್ಯತೆ ಅದು. ಓಕೆನಾ? ನಮ್ಮನ್ನ ನೀವೆಲ್ಲರೂ ಇಷ್ಟಪಡ್ತಾ ಇದ್ದೀರಿ ಅಂದ್ರೆ ಅದು ನಮ್ಮ ಯೋಗ್ಯತೆಗೆ ಸಾಟಿಯಾಗಿರುತ್ತೆ, ಮತ್ತೆ ನಮ್ಮ ಪ್ರಾಮಾಣಿಕತೆಗೆ ಒಂದು ಸವಾಲಾಗಿರುತ್ತೆ. ಓಕೆನಾ? ನಮ್ಮನ್ನ ಇಷ್ಟಪಡ್ತಾ ಇರ್ತೀರಿ ನೀವು ಅಂತಂದ್ರೆ ನಮ್ಮ ಪ್ರಾಮಾಣಿಕತೆಗೆ ಒಂದು ಸವಾಲಾಗಿರುತ್ತೆ. ಸೊ ಆ ಒಂದು ವಿಚಾರದಲ್ಲಿ ನಾವು ಪ್ರಾಮಾಣಿಕವಾಗಿದ್ದೇವೆ. ಇನ್ನು ಬಿಗ್ ಬಾಸಿನ ವಿಚಾರದಲ್ಲಿ ಅಂತ ಬಂದಾಗ ನಮ್ಮ ರಕ್ಷಿತಾ ಆಗ್ಬೋದು, ಗಿಲ್ಲಿ ಆಗ್ಬೋದು, ನಮ್ಮ ರಘು ಅವರಾಗ್ಬೋದು, ಇವರೆಲ್ಲರೂ ಇವ್ರು ಮೂವರು ಕೂಡ ನನಗನ್ಸಿದ್ದಪ್ಪ ಇದು. ನಿಮ್ಗೇನ್ ಅನ್ನಿಸ್ತು ದಯವಿಟ್ಟು ಕಮೆಂಟ್ನ ಮೂಲಕ ತಿಳಿಸಿ. ನನಗೆ ಈ ಮೂವರು ಪ್ರತ್ಯೇಕವಾಗಿ ಪ್ರಾಮಾಣಿಕತೆಗೆ ಒಂದು ಅಂಬಾಸಿಡರ್ಸ್ ತರ ಇದ್ದಾರೆ. ಅರ್ಥ ಆಗ್ತಾ ಇದೆಯಾ? ಪ್ರಾಮಾಣಿಕತೆಗೆ ಒಂದು ಅಂಬಾಸಿಡರ್ ತರ ಇದ್ದಾರೆ. So end of moment big salute for this. ಏನು ಗಿಲ್ಲಿ ಆಗ್ಬೋದು, ಅಥವಾ ರಘು ಅವರಾಗ್ಬೋದು, ಅಥವಾ ನಮ್ಮ ರಕ್ಷಿತಾ ಟಗರು ಪುಟ್ಟಿ ರಕ್ಷಿತಾ ಆಗ್ಬೋದು. ಸೊ ಇವ್ರಿಗೆ ಅಂತ ಹೇಳ್ತೀನಿ. ಎಸ್, ಇದಾಗಿತ್ತು ಇವತ್ತಿನ ಪ್ರೋಮೋ, ಅಂದ್ರೆ ಪ್ರೋಮೋದ ಅಪ್ಡೇಟು. ನಿಮ್ಗೆ ಏನ್ ಅನ್ನಿಸ್ತು ಅಂದ್ರೆ, ಎಲ್ಲೋ ಒಂದು ಕಡೆಗೆ ಅಶ್ವಿನಿ ಅವರು ಏನ್ ಮನೆಯಿಂದ ಹೊರಗಡೆ ಹೋಗ್ತೀನಿ ಹಂಗೆ ಹಿಂಗೆ ಅಂತ ಅಂದಿದ್ರು. ಅದು ಈ ವಾರನೂ ಕೂಡ ಇಲ್ಲ. ಈ ವಾರ ಎಲಿಮಿನೇಷನ್ ಯಾರಾಗ್ತಾರೋ ಅದು ಗೊತ್ತಾಗ್ತಾ ಇಲ್ಲ. ಒಂದು ಕಡೆಗೆ ಅಭಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಬರ್ತಾ ಇದೆ, ಅಭಿ ಹೊರಗಡೆ ಹೋಗ್ತಾ ಇದ್ದಾನೆ, ಅಭಿ ಎಲಿಮಿನೇಷನ್ ಆಗಿದ್ದಾನೆ ಅಂತ ಅಂದ್ಬಿಟ್ಟು ಒಂದು ಸುದ್ದಿ ಎಲ್ಲೋ ಕೇಳ್ಪಟ್ಟೆ ನಾನು. ಬಟ್ ಎಷ್ಟು ನಿಜ ಎಷ್ಟು ಸುಳ್ಳು ನನಗೂ ಗೊತ್ತಿಲ್ಲ. ಅದನ್ನ ನಿಮ್ಮ ಪ್ರಕಾರ ಯಾರು ಎಲಿಮಿನೇಷನ್ ಆಗಿ ಹೊರಗಡೆ ಹೋಗ್ಬೇಕು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ನ ಮೂಲಕ ತಿಳಿಸುವಂತ ಪ್ರಯತ್ನ ಮಾಡಿ. ಎಸ್, ಇದೇ ತರ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್. ನಮಸ್ಕಾರ.